ಹಾಯ್ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್ ವೀಡಿಯೋ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತಿಗಳ ಆತ್ಮಚರಿತ್ರೆಗಳು ಅಥವಾ ಆತ್ಮಕಥೆಗಳ ಬಗ್ಗೆ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದಾರೆ ಸೊ ಅದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನ ಕವಿಗಳು ಅಥವಾ ಲೇಖಕರು ಬರ್ತಾರೋ ಸಾಹಿತಿಗಳು ಬರ್ತಾರೋ ಅವರ ಒಂದು ಆತ್ಮಚರಿತ್ರೆ ಹೆಸರುಗಳನ್ನು ನೀವು ನೋಟ್ ಮಾಡಿಕೊಂಡು ಅದರ ಒಂದು ಅದರ ಒಂದು ಇನ್ಫಾರ್ಮೇಶನ್ ತಿಳ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು ಸೊ ನಾವು ಇಲ್ಲಿ ಫಸ್ಟ್ ನೋಡ್ತಾ ಹೋದಾಗ ನೋಡಿ ಕುವೆಂಪು ಇದ್ದಾರೆ ಕುವೆಂಪುರವರ ಒಂದು ಆತ್ಮಚರಿತ್ರೆ ಹೆಸರು ಅಂತ ಹೇಳಿದ್ರೆ ಅದು ನೆನಪಿನ ದೋಣಿಯಲ್ಲಿ ಸೊ ಇದಂತೂ ತುಂಬಾ ಇಂಪಾರ್ಟೆಂಟ್ ಕುವೆಂಪು ಕುವೆಂಪುರವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದರೆ ಕೃತಿ ಕೇಳಿದ್ರೆ ನೆನಪಿನ ದೋಣಿಯಲ್ಲಿ ಅಂತಕ್ಕಂಥದ್ದು ಅಂಡ್ ಮಾಸ್ತಿ ಗೊತ್ತಿರ್ಬೋದು ಮಾಸ್ತಿ ಮುಟ್ಟೇಶ್ ಅವರ ಒಂದು ಆತ್ಮಚರಿತ್ರೆ ಅಥವಾ ಆತ್ಮಕೃತಿ ಅಥವಾ ಆತ್ಮಕಥೆ ಅಂತ ಹೇಳಿದ್ರೆ ಭಾವ ಎಸ್ ಭಾವ ನೀವು ನೋಡಿರ್ಬೋದು ಇದು ಆಲ್ಮೋಸ್ಟ್ ಆಲು ಕವಿ ಪರಿಚಯದಲ್ಲಿ ಜಾಸ್ತಿ ಕೊಡ್ತಾ ಹೋಗಲ್ಲ ಸೊ ಬಟ್ ಅವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದರೆ ಅದು ಮಾಸ್ತಿಯವರು ಒಂದು ಭಾವ ಅಂತಕ್ಕಂಥದ್ದು ಆತ್ಮಕಥೆ ಆಗುತ್ತೆ ಅಂಡ್ ನೆಕ್ಸ್ಟ್ ಶಿವರಾಮ್ ಕಾರಂತ್ ಒಂದು ಆತ್ಮಕಥೆ ಅಂತ ಹೇಳಿದರೆ ಎರಡು ಬರ್ತವೆ ಇಲ್ಲಿ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಸೊ ಇದು ವೆರಿ ಇಂಪಾರ್ಟೆಂಟು ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅಂತಕ್ಕಂಥದ್ದು ಇವರೊಂದು ಆತ್ಮಚರಿತ್ರೆ ಇದರ ಜೊತೆಗೆ ಸ್ಮೃತಿ ಪಟಲದಿಂದ ಭಾಗ ಒಂದು ಎರಡು ಮೂರನ್ನು ಸಹ ಆಯ್ಕೆ ಮಾಡ್ಕೊಳ್ತಾ ಹೋಗ್ತಾರೆ ಅಂಡ್ ನೆಕ್ಸ್ಟ್ ಬಂದು ಜಿ ಪಿ ರಾಜರತ್ನಂ ಸೊ ಇವರ ಒಂದು ಆತ್ಮಕಥೆ ಅಂತ ಹೇಳಿದ್ರೆ ಇವರ ಜಿ ಪಿ ರಾಜರತ್ನಂ ಬಗ್ಗೆ ಜಾಸ್ತಿ ಕೇಳೋದೇನೆ ಅಂತ ಅಂದರೆ ಸಾಲುಗಳನ್ನು ಕೇಳ್ತಾರೆ ಸಾಲುಗಳನ್ನು ಕೊಟ್ಟು ಇವರು ಯಾರೋ ಒಂದು ಸಾಲುಗಳು ಅಂತ ಕೇಳ್ತಾ ಹೋಗ್ತಾರೆ ಅದ್ರ ಜೊತೆಗೆ ಅವರ ಒಂದು ಆತ್ಮಕತೆ ಅಂತ ಹೇಳ್ತಾ ಹೋದಾಗ ಸೊ ಅದರಲ್ಲಿ ನನ್ನ ಆಂತರ್ಯ ಅಂತಕ್ಕಂಥದ್ದು ಒಂದಿದೆ ಆ್ಯಂಡ್ ನೂರು ವರ್ಷದ ಅಚ್ಚುಮೆಚ್ಚು ಅಂತಕ್ಕಂಥದ್ದಿದೆ ಆ್ಯಂಡ್ ನೆನಪಿನ ಬೀರುವಿನಿಂದ ಅಂತಕ್ಕಂಥದ್ದಿದೆ ಹತ್ತು ವರ್ಷಗಳು ನಿರ್ಬಯಾಗ್ರಫಿ ಸೊ ಒಟ್ಟು ಇಲ್ಲಿ ಐದು ಆತ್ಮಕಥೆಗಳು ಕಂಡು ಬರ್ತವೆ ಜಿ ಪಿ ರಾಜರತ್ನಂರವರು ಬರೆದಿರ್ತಕ್ಕಂಥದ್ದು ಸೊ ನನ್ನ ಆಂತರಿಯ ಆಗಿರ್ಬೋದು ನೂರು ವರ್ಷದ ಅಚ್ಚುಮೆಚ್ಚಾಗಿರ್ಬೋದು ನೆನಪಿನ ಆಗಿರ್ಬೋದು ಹತ್ತು ವರ್ಷಗಳು ಅಂತಕ್ಕಂಥದ್ದಾಗಿರ್ಬೋದು ನಿರ್ಭಯೋಗ್ರಫಿ ಸೊ ಇಷ್ಟು ಸಹ ಜಿ ಪಿ ರಾಜರತ್ನರವರ ಒಂದು ಆತ್ಮಕಥೆಗಳು ಸೊ ನೀವು ಸಹ ನೀವು ನೋಟ್ ಮಾಡ್ಕೊಳ್ತಾ ಹೋಗಿ ಸೊ ಆ್ಯಂಡ್ ನೆಕ್ಸ್ಟ್ ಕ್ವೆಶನು ಸೊ ಆಲ್ಮೋಸ್ಟ್ ಆಲ್ ನಿಮಗೆ ಸಾಹಿತ್ಯಕ್ಕೆ ಸಂಬಂಧಪಟ್ಟ ನೀವು ಬುಕ್ಸ್ಗಳನ್ನ ಓದ್ತಾ ಹೋದರೆ ತುಂಬ ಬುಕ್ಸ್ಗಳನ್ನ ರೆಫರ್ ಮಾಡೋದಕ್ಕೂ ಸಾಧ್ಯ ಇಲ್ಲ ಆ್ಯಂಡ್ ಬೇಗ ಮರೆತು ಹೋಗ್ಬಿಡುತ್ತೆ ಸೊ ಅಷ್ಟು ನಾವು ಪಾಯಿಂಟ್ ಮಾಡಿಕೊಂಡು ನೋಡ್ಕೊಳ್ಳೋದಕ್ಕೂ ಸಹ ಸ್ವಲ್ಪ ಕನ್ಫ್ಯೂಷನ್ ಶುರುವಾಗುತ್ತೆ ಸೊ ಹಾಗಾಗಿ ನಿಮಗೆ ಆತ್ಮಕತೆಗಳಾಗಿರ್ಬೋದು ಅಥವಾ ಕವನ ಸಂಕಲನಗಳಾಗಿರ್ಬೋದು ಅಥವಾ ಸಣ್ಣ ಕಥೆಗಳಾಗಿರ್ಬೋದು ಅಥ್ವರೊಂದು ಬಿರುದುಗಳಾಗಿರ್ಬೋದು ಸೊ ಈ ಥರದ ಫುಲ್ ಫಾಮ್ ಪೂರ್ಣ ಹೆಸರುಗಳು ಸೊ ಈ ಥರದನ್ನ ನಾನು ಕೊಡ್ತಾ ಹೋಗ್ತೀನಿ ಸೊ ನೀವು ಒಂದು ಕಡೆ ನೋಟ್ಸ್ನ ಕನ್ನಡ ನೋಟ್ಸ್ನ ಗ್ರಾಮರ್ ಜೊತೆಗೆ ಇದನ್ನು ಸಹ ನೀವು ನೋಟ್ ಮಾಡ್ಕೊಳ್ತಾ ಹೋಗಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಇನ್ಫಾರ್ಮೇಷನ್ ಬೇಕೋ ಅಷ್ಟು ನಾನು ಡೈಲಿ ಒಂದು ವೀಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ ರಮ್ ಶ್ರೀ ಮುಗಳಿ ಸಾರಿ ಕ್ವಶನ್ ಅಲ್ಲ ರಮ್ ಶ್ರೀ ಮುಗಳಿ ಅವರ ಒಂದು ಆತ್ಮಕತೆ ಅಂತ ಹೇಳಿದ್ರೆ ಜೀವನ ರಸಿಕ ಆಗಿರುತ್ತೆ ಆ್ಯಂಡ್ ನೆಕ್ಸ್ಟ್ ಬೀಚಿ ಸೊ ನಾನು ಆಲ್ರೆಡಿ ಕೊಟ್ಟಿದ್ದೀನಿ ಬಿಚಿ ಅವರ ಫುಲ್ ಫಾರ್ಮ್ ಸಹ ಕೊಟ್ಟಿದ್ದೀನಿ ಮತ್ತು ಕ ಅವರ ಅನ್ವರ್ತನಾಮಗಳು ಬಿರುದುಗಳನ್ನು ಸಹ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಯಾರೆಲ್ಲ ನೋಡಿ ನೋಡ್ಕೊಂಡು ಬನ್ನಿ ಸೊ ಅದನ್ನು ನೀವು ಜಸ್ಟ್ ಒಂದು ಬುಕ್ಸ್ ತೊಗೊಂಡು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟನ್ನ ಮಾಡಿಕೊಂಡು ನೋಟ್ಸನ್ನು ಮಾಡಿಕೊಂಡು ಅದಕ್ಕೆ ನೀವು ಬರ್ ಪಾಯಿಂಟ್ಗಳನ್ನ ಬರ್ಕೊಳ್ತಾ ಹೋಗಿ ಡೈಲಿ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಹಾಫ್ ಆ್ಯನ್ ಅವರು ಏನು ಓದುತ್ತಿರೋ ಅದನ್ನೇ ರೀಕಾಲ್ ಮಾಡೋದ್ರಿಂದ ನಿಮಗೆ ಬೇಗ ತಲೆಗೆ ಹೋಗುತ್ತೆ ಬೇಗ ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅದರ ಜೊತೆಗೆ ನೀವು ಕ್ವಶನ್ಸ್ಗಳನ್ನ ಅಥವಾ ಪೇಪರ್ಸ್ಗಳನ್ನ ಸಾಲ್ವ್ ಇದ್ದರೆ ಅದನ್ನು ಜಾಸ್ತಿ ತಲೆಗೆ ಪಾಯಿಂಟ್ಸ್ಗಳು ನಾವು ತೊಗೊಳ್ತಾ ಹೋಗಬಹುದು ಸೊ ಓಕೆನಾಂಡ್ ನೆಕ್ಸ್ಟ್ ಬಿ ಸಿ ಅವರ ಒಂದು ಆತ್ಮಕಥೆ ಅಂತ ಹೇಳಿದರೆ ನನ್ನ ಬಯೋಗ್ರಫಿ ಅಂತಕ್ಕಂಥದ್ದು ಆ್ಯಂಡ್ ಜವರೇಗೌಡ್ರು ಇವರ ಒಂದು ಆತ್ಮಕತೆ ಹೋರಾಟದ ಬದುಕು ಮತ್ತು ನೆನಪಿನ ಬುತ್ತಿ ಅಂತಕ್ಕಂಥ ಎರಡು ಅಥವಾ ಎರಡು ಆತ್ಮಕಥೆಗಳನ್ನು ಅವರು ಬರಿತಾ ಹೋಗ್ತಾರೆ ಆ್ಯಂಡ್ ರಾವ್ ಬಹದ್ದೂರ್ ಕೇಳಬಹುದು ಸೊ ಅವರ ಒಂದು ಆತ್ಮಕಥೆ ಅಂತ ಹೇಳಿದಾಗ ಮರೆಯದ ನೆನಪುಗಳು ಸಾರಿ ನೆನಹುವಲ ನೆನಪುಗಳು ಅಂತಕ್ಕಂಥದ್ದಾಗಿರುತ್ತೆ ಆ್ಯಂಡ್ ನೆಕ್ಸ್ಟು ಅನಕ್ರೂ ಇವರ ಒಂದು ಆತ್ಮಕಥೆ ಅಂತ ಹೇಳ್ದೋದಾಗ ಬರಹಗಾರನ ಬದುಕು ಮತ್ತು ನನ್ನನ್ನು ನಾ ಕಂಡಂತೆ ನನ್ನನ್ನು ನಾ ಕಂಡೆ ಅಂತಕ್ಕಂಥದ್ದು ಇವರ ಒಂದು ಆತ್ಮಕಥೆ ಆಗ್ತಾ ಹೋಗುತ್ತೆ ಆ್ಯಂಡ್ ನೆಕ್ಸ್ಟ್ ಬಸವರಾಜ್ ಕಟ್ಟಿಮನಿ ಕೇಳಿರ್ಬೋದು ನೀವು ಅವರ ಒಂದು ಆತ್ಮಕಥೆ ಅಂತ ಹೇಳಿದಾಗ ಕಾದಂಬರಿಗಾರನ ಬದುಕು ಮತ್ತು ಕುಂದರ ನಾಡಿನ ಕಂದ ಎಸ್ ವೆರಿ ಇಂಪಾರ್ಟೆಂಟ್ ಕುಂದರ ನಾಡಿನ ಕಂದ ಏನೇ ಇದು ಯಾರ ಕೃತಿ ಅಂತ ಕೇಳಿದರೆ ಆ್ಯಂಡ್ ಯಾರ ಒಂದು ಆತ್ಮಕಥೆ ಅಂತಲೂ ಕೇಳ್ತಾ ಹೋಗ್ತಾರೆ ಆ್ಯಂಡ್ ಬಸವರಾಜ್ ಮನೆಯವರ ಆತ್ಮಕಥೆಯ ಹೆಸರು ಯಾವುದು ಅಂತ ಸಹ ಕೇಳ್ತಾ ಹೋಗ್ತಾರೆ ಅಥವಾ ಕೃತಿ ಒಂದು ಕೇಳಬಹುದು ಸೊ ಬಸವರಾಜ್ ಮನೆ ಬಂದಾಗ ಇಲ್ಲಿ ಕಾದಂಬರಿಗಾರನ ಬದುಕು ಮತ್ತು ಕುಂದರ ನಾಡಿನ ಕಂದ ಎರಡು ತುಂಬಾ ಇಂಪಾರ್ಟೆಂಟು ಸೊ ಅದರಲ್ಲಿ ಕುಂದರ ನಾಡಿನ ಕಂದ ಅಂತೂ ತುಂಬನೇ ಇಂಪಾರ್ಟೆಂಟ್ ಕ್ವಶನು ಆ್ಯಂಡ್ ಎಕ್ಸ್ ಪಿ ಲಂಕೇಶ್ ಅವರದ್ದು ಹುಳಿ ಮಾವಿನ ಮರ ಸೊ ಇದು ವೆರಿ ಇಂಪಾರ್ಟೆಂಟು ಇವರ ಒಂದು ಆತ್ಮಕತೆ ಬಂದು ಹುಳಿ ಮಾವಿನ ಮರ ಏಸಿದು ತುಂಬ ಇಂಪಾರ್ಟೆಂಟು ಆ್ಯಂಡ್ ಅರವಿಂದ್ ಮಾಲಗಿತ್ತಿ ಗೌರ್ಮೆಂಟ್ ಬ್ರಾಹ್ಮಣ ಇದು ಸಹ ತುಂಬಾ ಇಂಪಾರ್ಟೆಂಟ್ ಸುಮಾರು ಸರಿ ಎಕ್ಸಾಮಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಕ್ವಶನು ಆ್ಯಂಡ್ ಸಿದ್ದಯ್ಯ ಪುರಾಣಿಕ ಇವರ ಒಂದು ಆತ್ಮಕತೆ ಅಂತ ಹೇಳಿದರೆ ನನ್ನ ನಿನ್ನೆಗಳೊಡನೆ ಕಣ್ಣ ಮುಚ್ಚಾಲೆ ನನ್ನ ನಿನ್ನೆಗಳೊಡನೆ ಮೀನ್ಸ್ ಕಣ್ಣ ಮುಚ್ಚಾಲೆ ಅಂತಕ್ಕಂಥದ್ದು ಸಿದ್ದಯ್ಯ ಪುರಾಣಿಕ್ರವರ ಒಂದು ಆತ್ಮಕಥೆ ಆಗ್ತಾ ಹೋಗುತ್ತೆ ಆ್ಯಂಡ್ ಎ ಎನ್ ಮೂರ್ತಿರಾವ್ ಬಂದು ಸಂಜೆ ಗಂಡಿನ ಹಿನ್ನೋಟ ಇದು ತುಂಬ ಇಂಪಾರ್ಟೆಂಟು ಸಂಜೆ ಗಂಡಿನ ಹಿನ್ನೋಟ ಇದು ಯಾರ ಆತ್ಮಕಥೆ ಅಂತ ಹೇಳಿದರೆ ಎನ್ ಮೂರ್ತಿರಾವ್ ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದಾಗ ಹೆಸ್ ನೆಕ್ಸ್ಟ್ ಬಂದು ಸೊ ನೋಡಿ ನಿರಂಜನ್ದವರ ಒಂದು ಆತ್ಮಕತೆ ಅಂತ ಹೇಳಿದ್ರೆ ದಿನಚರಿಯಿಂದ ಮತ್ತು ರಾಜಧಾನಿಯಿಂದ ಎರಡು ಬರ್ತಾ ಹೋಗುತ್ತೆ ಆ್ಯಂಡ್ ತಾಸು ಶ್ಯಾಮರಾಯರು ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದ್ರೆ ಮೂರು ತಲೆಮಾರು ಅಂತಕ್ಕಂಥದ್ದು ಎಸ್ ಅನುಪಮ ನಿರಂಜನ ಇದು ವೆರಿ ಇಂಪಾರ್ಟೆಂಟ್ ನೆನಪು ಸಿಹಿ ಕಹಿ ಆಗ್ತಾ ಹೋಗುತ್ತೆ ಆ್ಯಂಡ್ ಸಿದ್ಲಿಂಗಯ್ಯ ಇದಂತೂ ತುಂಬಾ ಇಂಪಾರ್ಟೆಂಟು ಊರು ಕೇರಿ ಇದೆ ಯಾರೋ ಒಂದು ಕೃತಿ ಅಂತಲೂ ಕೇಳ್ತಾರೆ ಅಥವಾ ಯಾವ ಒಂದು ಆತ್ಮಚರಿತ್ರೆ ಅಂತಲೂ ಕೇಳ್ತಾ ಹೋಗ್ತಾರೆ ಸಿದ್ಲಿಂಗಯ್ಯದ ಒಂದು ಊರು ಕೇರಿ ಎಸ್ ಅಂಡ್ ನೆಕ್ಸ್ಟು ಶಿವರಾಮ್ ಕಾಡನ ಕುಪ್ಪೆ ಹಳ್ಳಿ ಅಂತಕ್ಕಂಥದ್ದು ಅಂಡ್ ಸಂಗಪ್ಪ ಸಂಗನ ಬಸಪ್ಪ ಮಾಳವಾಡ ಅಂತಕ್ಕಂಥದ್ದು ಇವರ ಒಂದು ಕೃತಿ ಅಂತ ಹೇಳಿದರೆ ಆತ್ಮಚರಿತ್ರೆ ಅಂತ ಹೇಳಿದರೆ ದಾರಿ ಸಾಗಿದೆ ಅಂತಕ್ಕಂಥದ್ದು ಅಂಡ್ ಎಸ್ ಎಲ್ ಭೈರಪ್ಪ ಬಿತ್ತಿ ಎಸ್ ಎಸ್ ಎಲ್ ಭೈರಪ್ಪನ ಕೇಳಿರ್ಬೋದು ಸೊ ಅವರ ಒಂದು ಆತ್ಮಕತೆ ಅಥವಾ ಆತ್ಮಚರಿತ್ರೆ ಬಿತ್ತಿ ಹಣ್ಣು ನೆಕ್ಸ್ಟು ಎಚ್ ನರಸಿಂಹಯ್ಯ ಇವರ ಒಂದು ಆತ್ಮಕಥೆ ಅಂತ ಹೇಳಿದರೆ ಹೋರಾಟದ ಬದುಕು ಅಥವಾ ಹೋರಾಟದ ಹಾದಿ ಅಂತ ಹೇಳಬಹುದು ಇದು ಎಚ್ ನರಸಿಂಹಯ್ಯರವರ ಒಂದು ಆತ್ಮಚರಿತ್ರೆ ಆಗ್ತಾ ಹೋಗುತ್ತೆ ಆ್ಯಂಡ್ ಗುಬ್ಬಿ ವೀರಣ್ಣ ಇವರ ಒಂದು ಆತ್ಮ ಆತ್ಮಚರಿತ್ರೆ ಅಂತ ಹೇಳಿದರೆ ಕಲೆಯೋ ಕಾಯಕ ಎಸ್ ಕಲೆಯೋ ಕಾಯಕ ಅಂತಕ್ಕಂಥದ್ದು ಹಣ್ಣು ನೆಕ್ಸ್ಟು ಹರ್ಜ ಹರಡೇಕರ್ ಮಂಜಪ್ಪ ಇವರ ಒಂದು ಆತ್ಮಚರಿತ್ರೆ ಕಳೆದ ನನ್ನ ಮೂವತ್ತು ವರ್ಷಗಳ ಕಾಣಿಕೆ ಕಳೆದ ನನ್ನ ಮೂವತ್ತು ವರ್ಷಗಳ ಕಾಣಿಕೆ ಅಂತಕ್ಕಂಥದ್ದು ಹರಡೇಕರ್ ಮಂಜಪ್ಪರವರ ಒಂದು ಆತ್ಮಚರಿತ್ರೆ ಹಣ್ಣು ನೆಕ್ಸ್ಟು ಸಹಜ ನಾಗಲೋಟಿ ಮಠ ಇವ್ರದ್ದು ಬಿಚ್ಚಿದ ಜೋಳಿಗೆ ಅಂತಕ್ಕಂಥದ್ದು ಕುಂ ವೀರಭದ್ರಪ್ಪ ಗಾಂಧಿ ಕ್ಲಾಸು ನೆಕ್ಸ್ಟ್ ಕಡಿದಾಳ್ ಮಂಜಪ್ಪ ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದರೆ ನನಸಾಗದ ಕನಸು ಇಟ್ಸು ವೆರಿ ಇಂಪಾರ್ಟೆಂಟು ಹಣ್ಣು ಶ್ರೀರಂಗ ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದರೆ ನಾಟ್ಯ ನೆನಪುಗಳು ಹಣ್ಣು ನೆಕ್ಸ್ಟು ಬೇಂದ್ರೆ ನಡೆದು ಬಂದ ದಾರಿ ಇದು ತುಂಬ ಇಂಪಾರ್ಟೆಂಟು ಅವ್ರದ್ದು ನಡೆದು ಬಂದ ದಾರಿ ಹಣ್ಣು ಗುಬ್ಬಿ ವೀರಣೆ ಕಲೆಯೇ ಕಾಯಕ ಅಂತಕ್ಕಂಥದ್ದು ಸೊ ಹಣ್ಣು ನೆಕ್ಸ್ಟು ತಾರಾಸು ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದರೆ ಹಿಂತಿರುಗಿ ನೋಡಿದಾಗ ಹಿಂದಿರುಗಿ ನೋಡಿದಾಗ ಅಥವಾ ಹಿಂತಿರುಗಿ ನೋಡಿದಾಗ ನವರತ್ನ ರಾಮರಾಯರು ಇವರ ಒಂದು ಆತ್ಮಚರಿತ್ರೆ ಕೆಲವು ನೆನಪುಗಳು ಅಂತಕ್ಕಂಥದ್ದು ಹಾಂ ನೆಕ್ಸ್ಟು ಕೈಯಾರ ಕಿ ಇವರ ಆತ್ಮಚರಿತ್ರೆ ಅಂತ ಹೇಳಿದರೆ ದುಡಿತವೆ ನನ್ನ ದೇವರು ಆ್ಯಂಡ್ ನೆಕ್ಸ್ಟು ಶರಣಕುಮಾರ ಲಿಬಾಳೆ ಇವ್ರದ್ದು ಬಂದು ಅಕ್ರಮ ಸಂತಾನ ಮಾಧವಿ ದೇಸಾಯಿ ಬಂದು ಕುಣಿಯೇ ಘುಮ ಅಂತಕ್ಕಂಥದ್ದು ಲಕ್ಷ್ಮಣರಾವ್ ಗಾಯಕ್ವಾಡ್ ಇವರ ಒಂದು ಆತ್ಮಕತೆ ಅಂತ ಹೇಳಿದ್ರೆ ಉಚ್ಚ ಅಲ್ಯ ಅಂತಕ್ಕಂಥದ್ದು ಆ್ಯಂಡ್ ಎಂ ಗೋಪಾಲಕೃಷ್ಣ ಹಡಿಗ ನೆನಪಿನ ಇಂದ ಅಂತಕ್ಕಂಥದ್ದು ಹಾರ್ಸಿ ಹಿರೇಮೆಟ್ ಇವರ ಒಂದು ಪ್ರವಾಸ ಸಾರಿ ಆತ್ಮಕತೆ ಅಂತ ಹೇಳಿದರೆ ಉರಿ ಬರಲಿ ಸಿರಿ ಬರಲಿ ಅಂತಕ್ಕಂಥದ್ದಾಗಿರುತ್ತೆ ಆ್ಯಂಡ್ ಹೆಚ್ ಎಲ್ ನಾಗೇಗೌಡ ಸೊ ಇದು ವೆರಿ ಇಂಪಾರ್ಟೆಂಟು ನಾಗ ಸಿರಿ ಅಂತಕ್ಕಂಥದ್ದು ಸೇ ಡಿ ಆಫ್ ಕೃಷ್ಣ ಭಟ್ಟರು ಈಶ್ವರ ಸಂಕಲ್ಪ ದೈವ ಲೀಲೆ ಇವರ ಒಂದು ಆತ್ಮಚರಿತ್ರೆ ಹೆಸರು ಆ್ಯಂಡ್ ಹಾಲೂರು ವೆಂಕಟರಾವ್ ಜೀವನ ಸ್ಮರಣೆ ಇದು ವೆರಿ ಇಂಪಾರ್ಟೆಂಟು ಆಲೂರು ವೆಂಕಟರಾಯರ ಒಂದು ಆತ್ಮಚರಿತ್ರೆ ಅಂತ ಹೇಳಿದಾಗ ಜೀವನ ಸ್ಮರಣೆ ಸಹಜಾನ ಇವರದು ಬಿಚ್ಚಿದ ಜೋಳಿಗೆ ಹೆಸಿದು ಸಹ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಆ್ಯಂಡು ಆರ್ ಪಿ ಆರ್ ತಿಪ್ಪೇಸ್ವಾಮಿ ಕಲಾವಿದನ ನೆನಪುಗಳು ಅಂತಕ್ಕಂಥದ್ದು ಮಲ್ಲಿಕಾರ್ಜುನ ಮನಸೂರ ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದರೆ ನನ್ನ ರಸಯಾತ್ರೆ ಅಂತಕ್ಕಂಥದ್ದು ಸಾರಾ ಹಬಾಕರ್ ಇವರ ಒಂದು ಹ ಆತ್ಮಚರಿತ್ರೆ ಅಂತ ಹೇಳಿದರೆ ಮುಸ್ಲಿಂ ಹುಡುಗಿ ಶಾಲೆ ಕಲಿತಿದ್ದು ಸೊ ಇದು ಇಂಪಾರ್ಟೆಂಟು ಮುಸ್ಲಿಂ ಹುಡುಗಿ ಶಾಲೆ ಕಲಿತಿದ್ದು ಸೊ ಇದು ವೆರಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಸೊ ಇಷ್ಟು ಬಂದು ಆತ್ಮಕತೆಗಳು ಮತ್ತು ಲೇಖಕರ ಅಥವಾ ಸಾಹಿತಿಗಳು ಅಥವಾ ಕವಿಗಳು ಅಂತ ಹೇಳ್ತಾ ಹೋಗ್ಬಹುದು ಸೊ ಓಕೆ ಫ್ರೆಂಡ್ಸ್ ಇಷ್ಟು ವೀಡಿಯೋ ಇಷ್ಟ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳಿದ್ರೆ ಥ್ಯಾಂಕ್ ಯು ಫಾರ್ ವಾಚಿಂಗ್